ಒಂದು ಒಳ್ಳೆ ಚಿತ್ರ ಕಂಟೆಂಟ್ ಓರಿಯೆಂಟೆಡ್ ಅಂತ ಅಂತಾರೆ ಅಂತ ಚಿತ್ರ ಸಿನಿಮಾ ಚಿತ್ರಮಂದಿರಕ್ಕೆ ಬಂದು ಜನರನ್ನ ರಂಜಿಸಿದೆ ಅಂದ್ರೆ ಅದಕ್ಕೆ ಮೊಟ್ಟ ಮೊದಲು ಯಾಕೆಂದ್ರೆ ಇನಿಷಿಯಲ್ ಡ್ರಾ ಅಂತ ಏನಂತ ಇರೋದು ಹೀರೋ ಹೀರೋಯಿನ್ಗಳು ಅಲ್ಲಿ ನಮ್ಮ ವಶಿಷ್ಠ ಸಿನ್ಮಾ ಮತ್ತೆ ಸ್ಟೆಫಿ ನಾನ್ ಸ್ಟೆಫಿ ಸ್ಟೆಫಿಗ್ರಾಫ್ ಅಂತ ಸ್ಟೆಫಿ ಪಾಟೇಲ್ ಇಬ್ಬರು ಕೂಡ ಅದ್ಭುತವಾಗಿ ಅಭಿನಯಿಸಿದ್ದಾರೆ ಮತ್ತು ಜನಮೆಚ್ಚುಗೆಯನ್ನು ಪಡೆದುಕೊಂಡಿದ್ದಾರೆ ಅಂಡ್ ಅವರಿಗೆ ನಾನೊಂದು ಕಂಗ್ರಾಚುಲೇಷನ್ಸ್ ಹೇಳ್ತೀನಿ ಇದು ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಹೆಸರೇ ಮರುತೋಗಿದೆ ನನಗೆ ಇಬ್ಬರು ಇದ್ದರು ಬಾಲಕೃಷ್ಣ ಅಂತ ಒಬ್ಬ ಕೃಷ್ಣ ಬಹಳ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ರು ಇಡೀ ಪ್ರೊಡಕ್ಷನ್ ಬಹಳ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ದಾರೆ ಪೋಸ್ಟ್ ಪ್ರೊಡಕ್ಷನ್ ಕೂಡ ಬಹಳ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ದಾರೆ ಪ್ರಚಾರವನ್ನು ಕೂಡ ಚೆನ್ನಾಗಿ ಮಾಡಿದ್ದಾರೆ ಮೆಚ್ಚುಗೆಗೆ ಪಾತ್ರರು ಇನ್ನು ನಮ್ಮ ಸಿನಿಮಾದ ನಿರ್ಮಾಪಕರು ಅವ್ರು ನೋಡಿಲ್ಲ ನಾನು ಕಷ್ಟಪಡ್ತಿದ್ದೀನಿ ಎಲ್ಲಾರು ಹುಡುಕಿ ಒಂದ್ಸಾರಿ ಕೈ ಹಿಂಗ ಅನ್ಬೇಕು ಅಂತ ಹೇಳಿ ಅವ್ರು ಬಹಳ ನಿಗೂಢವಾಗಿ ದೂರ ಇತ್ತ ನಮಿಂದ ಯಾಕೆ ಗೊತ್ತಿಲ್ಲ ಒಂದ್ರಿ ಇಂಥ ಒಂದು ಚಿತ್ರಣ ನಾವು ಮಾಡಬೇಕು ಅಂತಂದ್ರೆ ಅಪಾರವಾದ ಶ್ರಮ ನಮ್ಮಲ್ಲಿರೋದು ಇರುತ್ತೆ ಕರೆಕ್ಟ್ ಅದಕ್ಕೆ ಹಣ ಸರಿಯಾದ ಓಡೋದಾಗಿ ಪ್ರೊಜೆಕ್ಟ್ ಮಾಡೋದಾಗಿ ನಿರ್ಮಾಪಕರಿಗೆ ಬಿಟ್ಟಿದ್ದು ಕರ್ತವ್ಯ ಅಂತ ಇಟ್ಕೊಂಡು ಅದ್ಭುತವಾಗಿ ಮಾಡಿದ್ದಾರೆ ನಿರ್ಮಾಪಕರು ಅವ್ರಿಗೆ ಒಂದು ಇದ್ದೀವಿ ನಟರು ನಟಿಯರು ಟೆಕ್ನಿಕನ್ಸ್ ಬಹಳ ಚೆನ್ನಾಗಿ ಅದ್ಭುತವಾಗಿ ಮಾಡಿದ್ದಾರೆ ಈಗಾಗಲೇ ಒಂದು ಹಾಡನ್ನು ಕೇಳಿದ್ರಿ ಅನುಪ್ಲಿಂದು ಅದ್ಭುತವಾಗಿದೆ ಇವರು ಎಲ್ಲರನ್ನು ಒಟ್ಟುಗೂಡಿಸಿ ಒಂದು ಈ ತರಹದ ಒಂದು ಕಂಟೆಂಟ್ ನ ಜನಕ್ಕೆ ತಲುಪಿಸೋದಿದೆಯಲ್ಲ ಅದು ನಿರ್ದೇಶಕನ ಜವಾಬ್ದಾರಿ ಅದನ್ನ ಈ ಹೊಸ ನಿರ್ದೇಶಕ ಬಹಳ ಅದ್ಭುತವಾಗಿ ಮಾಡಿದ್ದಾರೆ ನಿಜವಾಗಿಯೂ ಮೆಚ್ಚುಗೆಗೆ ಪಾತ್ರ ನಾನು ಫಸ್ಟ್ ಒಂದು ನೋಡಿದ ಫೋನ್ ಮಾಡಿ ಹೇಳಿದೆ ನೋಡಪ್ಪ ನೀನೇನು ಗೊತ್ತಿದ್ದು ಮಾಡಿದ್ಯೋ ಗೊತ್ತಿಲ್ಲದೆ ಮಾಡಿದ್ಯೋ ನನ್ನ ಮನಸ್ಸಿಗೆ ತಟ್ಟುವಂತಹ ಚಿತ್ರವನ್ನು ಮಾಡಿದ್ಯಾ ನನಗೆ ಬಹಳ ಸಂತೋಷ ಆಗಿದೆ ನೀನು ನಿಜವಾಗಿಯೂ ಕನ್ನಡಕ್ಕೆ ಅಷ್ಟೇ ಅಲ್ಲ ನೆರೆಹೊರೆಯ ಹೊರೆಯ ರಾಜ್ಯಗಳ ನೆರೆಹೊರೆಯ ಭಾಷೆಗೂ ಕೂಡ ಒಂದು ಒಳ್ಳೆ ಕೊಡುಗೆ ಆಗ್ತೀಯ ಮೊಮೆಂಟಮ್ ಅಂತ ಹೇಳಿದೆ ಅದು ಈ ಇಲ್ಲಿರೋ ವಿಷಯನೇ ಬಹಳ ವಿಚಿತ್ರವಾದ ವಿಷಯ ಅದನ್ನ ಪ್ರೆಸೆಂಟ್ ಮಾಡಿರೋ ರೀತಿ ನಿಜವಾಗಿಯೂ ಬಹಳ ಮೆಚ್ಕೋಬೇಕಾಯ್ತು ಅದು ಒಬ್ಬ ಹೊಸ ನಿರ್ದೇಶಕನಿಗೆ ಎಲ್ಲಿಂದ ಪ್ರೇರಣೆ ಬಂತು ಇದರ ಕಲ್ಪನೆ ಬಂತು ಅನ್ನೋದು ಯಂಗ್ ಫೆಲೋ ಮದುವೆನೂ ಆಗಿಲ್ಲ ಸರಿಯಾಗಿ ಒಕ್ಕೊಂಡಿಲ್ಲ ಇವನು ಮಾಡಿರೋ ಸಿನಿಮಾ ಒಲವಿನ ಬಗ್ಗೆ ಪ್ರೀತಿಯಿಂದ ಬಹಳ ಮೇಲ್ಮಟ್ಟದ ಒಲವು ಅಂತ ಏನಂತೀವಿ ಅದಕ್ಕೆ ಸಂಬಂಧಪಟ್ಟಿದ್ದು ಅದನ್ನು ಬಹಳ ಚೆನ್ನಾಗಿ ಹ್ಯಾಂಡಲ್ ಮಾಡಿದಾನೆ ನಾನು ನಿಜವಾಗಿಯೂಸ್ ಆಫ್ ಐಕ್ಕೆ ಹೆಚ್ಚು ಐತಿ ಹೆಚ್ಚು ಕೆಲಸಗಳು ನಿಮ್ಮಿಂದ ನಿರೀಕ್ಷೆ ಮಾಡ್ತೇನೆ ಕನ್ನಡಕ್ಕೆ ಒಂದು ಅದ್ಭುತ ಕೊಡುಗೆಯಾಗಿ ನೀನು ಬಂದಿದೆ ವೆಲ್ಕಮ್ ವೆಲ್ಕಮ್ ಟು ದಿಸ್ ವರ್ಲ್ಡ್ ಇದೊಂದಿದೆ ಇಲ್ಲಿ ಆಗ್ಲೂ ಎರಡು ಆಗ್ಲಿರ್ಲಿಲ್ಲ ಈಗಲೂ ಎರಡು ಆಗ್ಲಿಲ್ಲ ಒಬ್ಬೋ ಒಬ್ಬ ಒಬ್ಬ ಚೂಟಿ ಹುಡುಗಿ ಅಂತಂದ್ರೆ ಇದು ಕಣಪ್ಪ ನನಗೆ ಆಗಿರೋ ವಯಸ್ಸೆಲ್ಲ ಮರ್ತು ಬಿಟ್ಟೆ ಜೊತೆಗೆ ಪಾಠ ಮಾಡ್ಬೇಕಾದ್ರೆ ನಂಗೆ ಬಹಳ ಚೆನ್ನಾಗಿ ಮಾಡಿದಳೆ ಅಲ್ಲಿಲ್ಲ ಒಂದು ಕಡೆ ಒಂದು ವಸಿಷ್ಠ ಸಿಂಹನ ರಾಕೆಟ್ನೆಸ್ ಒಂದು ಕಡೆ ಇದ್ರೆ ಹೆಂಡತಿಯ ಬಗ್ಗೆ ಪ್ರೀತಿ ಇನ್ನೊಂದು ಕಡೆ ಇದ್ರೆ ಮಗುವಿನ ಬಗ್ಗೆ ಅವನ ಆಲೋಚನೆಗಳಿದ್ದಿಲ್ಲ ಅದು ಕೂಡ ಚೆನ್ನಾಗಿ ಬಂದಿದೆ ಈ ಚೆನ್ನಾಗಿ ಬೆರೆಸಿಕೊಂಡು ಮಾಡಿದ ಸಿಸ್ಟರ್ ಮೆಚ್ಕೋಬೇಕಾದ ಒಬ್ಬ ವಿಲನ್ ನಾನು ಹಿಂದೆ ಹೇಳ್ತಿದ್ದೆ ಈ ಯಾಕರೆ ಯಾವ ಒಬ್ಬ ಒಳ್ಳೆ ವಿಲನ್ ಕರ್ಕೊಂಬಂದು ಇಲ್ಲಿ ಗೋಳೆ ಕೊಟ್ಟಿರೋ ನಾನು ತಾಜಿ ಈ ಟ್ರಾನ್ಸ್‌ಫಾರ್ಮೇಷನ್ ಇದೆಯಲ್ಲ ಇಟ್ಸ್ बीन ವೆರಿ ರಿಮಾರ್ಕ್ಬಲ್ ಕನ್ವರ್ಷನ್ ಫಾರ್ ಸಿನಿಮಾ ಟೇಕ್ ಇಟ್ ಅಪ್ ಗುಡ್ ಲಕ್ ಬೌನ್ ದಿ ಬೆಸ್ಟ್ ಆನ್ ಟೀಮ್ ಈ ಆಗುತ್ತೆ ನನಗೆ ತಾನೆ ಈ ಹೊಡಿಗೆ ನಮ್ಮ ಕನ್ನಡ ಕಿರುಪಾ ಒಳ್ಳೆಯ ಎಂಟ್ರಿ ಆಮೇಲೆ ಕನ್ನಡದ ಬಗ್ಗೆ ಪ್ರೀತಿ ಇದೆ ಬಹಳ ಕಷ್ಟಪಟ್ಟು ಕನ್ನಡವನ್ನು ಕಲ್ತಿದ್ದಾಳೆ ನಾಲ್ಕು ಮಾತುಗಳನ್ನ ಕನ್ನಡದಲ್ಲಿ ಮಾತಾಡ್ತಾಳೆ ಅಲ್ಲಿ ಕೆಲವು ಸನ್ನಿವೇಶಗಳಲ್ಲಿ ಮಾತು